ಸರ್, ಇವತ್ತು ಬಾಗ್ಲೂರಿನ ಒಂದು ದೇವಸ್ಥಾನದಲ್ಲಿ ಕುರುಬರ ಸ್ವಾಮೀಜಿ ಈಶ್ವರಾನಂದ ಸ್ವಾಮೀಜಿ ದೇವಸ್ಥಾನದೊಳಗಡೆ ಪ್ರವೇಶ ಮಾಡಿದ ಬಳಿಕ ದೇವಸ್ಥಾನ ತೊಳೆದಿದ್ದಾರೆ ಅನ್ನುವಂಥ ಒಂದು ಗಂಭೀರ ಆರೋಪ ಮಾಡಿದ್ದಾರೆ.
ಈಶ್ವರಾನಂದಪುರಿ ಸ್ವಾಮಿ
ಇಲ್ಲ, ಅದು ನಮಗೆ ನನ್ನ ಗಮನಕ್ಕೆ ಬಂದಿಲ್ಲ, ಅದು ವಿಚಾರಿಸ್ತೀನಿ. ಯಾಕೆಂದರೆ ಎಲ್ಲವನ್ನೂ ಕೂಡ ಪೊಲೀಸು ರೆಗ್ಯುಲೇಟ್ ಮಾಡೋದಿಲ್ಲ. ಅವ್ರು ಯಾರಾದರೂ ಕಂಪ್ಲೇಂಟ್ ಕೊಟ್ಟು ಈ ರೀತಿ ಆಗಿದೆ ಅಂದಾಗ ಸ್ವಾಮೀಜಿ ಆಗಲಿ ಅಥವಾ ಬೇರೆ ಯಾರೇ ಆಗಲಿ ಅದನ್ನು ಯಾವ ಕಾರಣಕ್ಕಾಗಿದೆ ಏನು ಅಂತೇಳಿ ವಿಚಾರ ಮಾಡ್ತಾರೆ. ಅದನ್ನು ನನಗೆ ಗಮನದಲ್ಲಿ ಬಂದಿಲ್ಲ ಇನ್ನೂ ಕೂಡ. ನೋಡ್ತೀನಿ, ಅದೇನಾದರೂ ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು ವಿಚಾರ ಆದರೆ ಅದಂತ
ಇಲ್ಲ ಸರ್, ಅದು ಮುಜರಾಯಿ ಇಲಾಖೆಗೆ ಸೇರೋದು.
ಮುಜರಾಯಿ ಇಲಾಖೆ ದೇವಸ್ಥಾನ ಅಂತ ಹೇಳ್ತಿದ್ದಾರೆ.
ಬಟ್ ಸ್ವಾಮೀಜಿಗಳು ಜಾತಿಯನ್ನು ಇಟ್ಕೊಂಡು ಈ ರೀತಿ ಮಾಡ್ತಿದ್ದಾರೆ, ಎಷ್ಟು ಸರಿ ಅನ್ನುವಂಥ ಪ್ರಶ್ನೆವನ್ನ
ಬೇರೆಯವ್ರನ್ನೆಲ್ಲ ಬಿಟ್ಟರು ನನ್ನನ್ನು
ಇಲ್ಲ, ಗೊತ್ತಿಲ್ಲ ನನಗೆ,
ಮಾಡಿದ್ದಾರೆ.
ಬಿಟ್ಟಿಲ್ಲ ಅಂತ.
ಅದು ಗೊತ್ತಿಲ್ಲ. ಅದನ್ನು ಅವರು ಹ್ಯಾಂಡ್ಲ್ ಮಾಡಬೇಕಾಗಿರೋರು ಮುಜರಾಯಿ ಇಲಾಖೆನವ್ರು ಹ್ಯಾಂಡ್ಲ್ ಮಾಡಬೇಕು. ನಮ್ಮ ಪೊಲೀಸಿಗೆ ಬರೋದು ಆಮೇಲಲ್ವ. ಏನಾರು ಗಲಾಟೆ ಆದರೆ ಅಥವಾ ಏನಾದರೂ ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ಅದನ್ನು ವಿಚಾರಿಸ್ತಾರೆ. ಇದು ಮುಜರಾಯಿ ಇಲಾಖೆನವ್ರು ನೋಡಬೇಕು. ನಾನು ಮಾತಾಡ್ತೀನಿ ಅದನ್ನು. ಇದು ಸಾಮಾಜಿಕವಾದಂಥ ವಿಚಾರ, ಸೋಷಿಯಲ್ ಪ್ರಾಬ್ಲಮ್ ಇದು. ಅದನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅದನ್ನು ಇಲಾಖೆಯವರು ಮಾಡಬೇಕು. ಗಂಭೀರವಾಗಿ ಇದು ವಿಷಯ ಇತ್ತು ಅಂದರೆ ಅದನ್ನು ಇಲಾಖೆಯವರು ಸಂಬಂಧಪಟ್ಟವರು, ಇಲಾಖೆಯವರು ಅಂದರೆ ಯಾರು ಸಂಬಂಧಪಟ್ಟವರು ಅದನ್ನು ಬಗೆಹರಿಸ್ಬೇಕಾಗ್ತದೆ. ಬೇರೆ ಹಂತಕ್ಕೆ ಹೋಯ್ತು ಅಂದರೆ ಇದನ್ನು ನಾವು ಸೋಷಿಯಲ್ ಪ್ರಾಬ್ಲಮ್ ಅಂತ ತೊಗೊಂಡು ಸರ್ಕಾರದಲ್ಲಿ ವಿಚಾರ ಮಾಡ್ತೇವೆ.